ವೀಕ್ಷಕರೇ, ನಾವು ಈ ಬಾಗೇಪಲ್ಲಿ ಅಂದರೆ ಆಂಧ್ರ ಪ್ರದೇಶದ ಒಂದು ಗಡಿ ಭಾಗ ಅಂತ ಹೇಳ್ಬೋದು. ನಲ್ಲಸಾನಂಪಲ್ಲಿ ದೇವಸ್ಥಾನದಲ್ಲಿ, ಚೌಡೇಶ್ವರಿ ದೇವಸ್ಥಾನದಲ್ಲಿ ಇವತ್ತು ನಿಂತಿದ್ದೀವಿ. ಇಲ್ಲಿ ಬಹಳ ಪುರಾತನ ಕಾಲದ ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಕಲ್ಲು ಬಂಡೆಗಳು ಸೇರಿದಂತೆ ಸಾಕಷ್ಟು ನೋಡುವಂಥ ಜಾಗಗಳಿದೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಬಹಳ ಪುರಾತನ ಕಾಲದ ದೇವಸ್ಥಾನ, ಬಹಳ ಪವಾಡಗಳು ಸಹ ಇದೆ ಅನ್ನೋ ಮಾತುಗಳು ಇಲ್ಲಿನ ಜಿಲ್ಲಾಧಿಕಾರಿಗಳು ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಈ ಜಾಗಕ್ಕೆ ಬಂದಿದ್ದೀವಿ. ಬನ್ನಿ, ನಿಮಗೂ ಆ ಜಾಗವನ್ನು ತೋರಿಸ್ತೀವಿ. ಈಗ ಈ ಬಂಡೆಗಳ ಸಾಲಿನಲ್ಲಿ ಒಂದು ಗುಹೆ ಆಕಾರದಲ್ಲಿ ರಸ್ತೆ ಇದೆ. ಆ ರಸ್ತೆಯಲ್ಲಿ ಹೋಗೋಣ, ಹೋಗ್ಬಿಟ್ಟು ನೋಡೋಣ. ಅದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ನೋಡಿ, ಇದೆಲ್ಲ ಸಹ ದೇವಸ್ಥಾನದ ಜಾಗ. ಈ ಒಂದು ದೇವಸ್ಥಾನದ ಜಾಗ ಇದು ಬಂದ್ಬಿಟ್ಟು ನಲ್ಲಸಾನಂಪಲ್ಲಿ ಅಂತ ಹೇಳ್ಬಿಟ್ಟು ಗಡಿಭಾಗ, ಆಂಧ್ರ ಹಾಗೂ ಕರ್ನಾಟಕದ ಆ ಒಂದು ಗಡಿಭಾಗ ಈ ಜಾಗ. ಈ ಬಾಗೇಪಲ್ಲಿ ಹಾಗೂ ಚೇಳೂರು ಅಂತ ಏನು ಸರ್?
ಚೇಳೂರು ಅಂತ ತಾಲೂಕು ಆಗಿದೆ. ಚೇಳೂರು ತಾಲೂಕು, ಚೇಳೂರು ಹೋಬಳಿ ತಿಂದೆ ಈಗ ತಾಲೂಕು ಹೆಡ್ ಕ್ವಾರ್ಟರ್ ಮಾಡಿದ್ದಾರೆ.
ಏನು ಸರ್ ಇದು? Okay okay.
Chelur ಹೋಬಳಿನ ತಾಲೂಕು ಕನ್ವರ್ಟ್ ಮಾಡಿದ್ದಾರೆ.
ಏನು ಇಲ್ಲಿ ಪವಾಡ ಏನು ಸರ್ ಇದ್ರದ್ದು?
ಇದು ಎಲ್ಲ ನಮ್ಮ ಕೋರಿಕೆಗಳೇನಿದೆ ಅದೆಲ್ಲ ಇದು ಇರುತ್ತೆ, ಈಡೇರುತ್ತೆ ಅಂತ.
ಹಾಂ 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 ಸರ್, ಬನ್ನಿ ವೀಕ್ಷಕರೇ, ಹಂಗೆ ನೋಡ್ತಾ ನಿಧಾನಕ್ಕೆ ಹೋಗೋಣ. ನೋಡಿ, ಎಲ್ಲ ಕಲ್ಲು ಬಂಡೆಗಳು, ಕಲ್ಲು ಬಂಡೆಗಳ ಒಂದು ಮಧ್ಯದಲ್ಲಿ ನಾವು ಇವಾಗ ಹೋಗ್ತಾ ಇರುವಂಥದ್ದು. ಈ ಕಲ್ಲು ಬಂಡೆ ನೋಡಿ ಎಷ್ಟು ವಿಶಾಲವಾದಂತಹ ಒಂದು ವಾತಾವರಣ ಅಂತ, ಒಳ್ಳೆ ಅದ್ಭುತವಾದ ವಾತಾವರಣ. ತಾವು ನೋಡ್ತಾ ಇದ್ದೀರ ಎಷ್ಟು ಸುಂದರವಾದ ದೃಶ್ಯಗಳು, ನಿಜವಾಗ್ಲೂ ಕಣ್ಣು ತುಂಬಿಕೊಳ್ಳುವಂಥ ಒಂದು ದೃಶ್ಯಗಳು ಇವೆಲ್ಲ. ಒಂದು ವಿಭಿನ್ನವಾದ ಒಂದು ಪ್ರಯತ್ನವನ್ನು ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಈ ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿನ ಜಿಲ್ಲಾಧಿಕಾರಿಗಳು ಈ ಒಂದು ಜಾಗದ ವಿಚಾರವಾಗಿ ಮಾತನ್ನು ಸಹ ಆಡಿದರು. ನೋಡಿ, ಹೋಗ್ತಾ ಇದ್ದೀವಿ. ಇಲ್ಲಿಂದ ಹೋದರೂ ಸಹ ಕೆಳಗಡೆ ರಸ್ತೆ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದು ಯಾಕೋ ತುಂಬ ನೋಡೋದಕ್ಕೆ ಚಿಕ್ಕದಾಗಿ ಕಾಣ್ತಾ ಇದೆ, ಒಂದು ರೀತಿ ನಮಗೆ ಭಯ ಆಗ್ತಾ ಇದೆ, ಇಲ್ಲಿ ಹೋಗುತ್ತೋ ಹೋಗ್ಬೇಕೋ ಬೇಡವೋ ಅನ್ನೋದು. ನೋಡಿ, ಎಷ್ಟು ಕಿರಿದಾದ ಜಾಗಗಳು ಇವೆಲ್ಲವೂ ಸಹ ಆ ಒಂದು ಕಾಲದಲ್ಲಿ ಋಷಿ ಮುನಿಗಳು ತಪಸ್ಸನ್ನು ಮಾಡ್ತಾ ಇದ್ದಂತಹ ಜಾಗ ಅಂತ ಇಲ್ಲಿ ಹೇಳ್ತಾರೆ. ನಮಗೂ ಗೊತ್ತಿಲ್ಲ. ಈ ಜಾಗದ ವಿಚಾರವಾಗಿ ಸಾಕಷ್ಟು ಮಾತುಗಳು ಬಂದಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಈ ಜಾಗವನ್ನು ನೋಡಬೇಕು ಅನ್ನೋ ಕುತೂಹಲದಿಂದ ಇವತ್ತು ಬಂದಿದ್ದೀವಿ. ನೋಡಿ, ಇದು ಗುಹೆ. ಇಲ್ಲಿಂದ ಕೆಳಗೆ ಇಳಿದು ಹೋದರೆ ದಾರಿ ಐತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಾನು ಹೋಗುವಂಥ ಒಂದು ಪ್ರಯತ್ನ ಪಡ್ತೀನಿ, ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಹೋಗೋಣ. ನೋಡಿ, ಈಗ ಬಂದೆ, ಇಲ್ಲಿಂದ ಬಂದು ಕಲ್ಲು ಬಂಡೆ ಮಧ್ಯದಲ್ಲಿ, ಅಯ್ಯಯ್ಯಪ್ಪ, ಸಾಕಷ್ಟು ಕಷ್ಟ. ನಾವು ಅದರಲ್ಲೂ ಈ ಜೀನ್ಸ್ ಪ್ಯಾಂಟ್ಗಳು ಅದು ಇದು ಹಾಕೊಂಡು ಬಂದ್ಬಿಟ್ರೆ ಮುಗೀತು. ನೋಡಿ ಎಷ್ಟು ಸುಂದರವಾಗಿದೆ, ಏನೋ ಒಂಥರ ತಂಪಾದ ವಾತಾವರಣ. ಈ ಸುಡೋ ಬಿಸಿಲಿನಲ್ಲಿ ಕಲ್ಲು ಬಂಡೆಗಳ ಮಧ್ಯೆ ಸಂಚಾರ ಮಾಡುವಂಥದ್ದು ನಿಜವಾಗ್ಲೂ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್. ನೋಡಿ ಇಲ್ಲೇನೋ ಬರೆದಿದ್ದಾರೆ, ಸಂತೋಷದಲ್ಲೂ ಮತ್ತು ದುಃಖದಲ್ಲೂ ದೇವರ ಪ್ರತೀಕ ತಾಯಿ. ತಾಯಿ ವಿಚಾರವಾಗಿ ಇಲ್ಲಿ ಕೆಲವು ಸಾಲುಗಳನ್ನು ಬರೆದಿದ್ದಾರೆ. ಮುಂದೆ ಹಾಗೆ ಹೋಗ್ತಾ ನೋಡೋಣ. ಇಲ್ಲೂ ಸಹ ಏನೋ ಬರೆದಿದ್ದಾರೆ, ನಂಬಿಕೆಯೇ ಜೀವನ, ಅಪನಂಬಿಕೆಯೇ ಮೃತ್ಯು. ನೋಡಿ ವೀಕ್ಷಕರೇ, ಹೋಗ್ತಾ ಇದ್ದೀವಿ ನಿಧಾನಕ್ಕೆ. ನಮಗೂ ಇದು ಮೊದಲನೇ ಒಂದು ಎಕ್ಸ್ಪೀರಿಯನ್ಸು, ನಾವು ಯಾವತ್ತೂ ಸಹ ಹೋಗಿಲ್ಲ. ಇಲ್ಲೆಲ್ಲ ಲೈಟೆಲ್ಲ ಹಾಕಿದ್ದಾರೆ. ತುಂಬ ಒಳಗಡೆ ಹೋಗಬೇಕು. ಇದು ಹೆಂಗೆ ಹೋಗ್ಬೇಕೋ ಬೇಡ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ನೋಡಿ ಹೇಗಿದೆ, ಇಲ್ಲಿಂದ ಹೆಂಗೆ ಹೋಗೋದು ನಾವು? ಓಹೋ, ತುಂಬ ಕಿರಿದಾದ ಜಾಗ. ಇಲ್ಲಿ ನೋಡ್ತಾ ಇದ್ದೀರಾ, ಮುಂದೆ ಜಾಗ ಇದೆ ಹೋಗೋದಕ್ಕೆ, ಬಟ್ ನನಗೆ ಯಾಕೋ ಮನಸ್ಸು ಒಪ್ತಾ ಇಲ್ಲ ಹೋಗಬೇಕು ಅಂತ. ನಮಗೂ ಸ್ವಲ್ಪ ಜೀವದ ಮೇಲೆ ಆಸೆ ಇದೆ, ಹಾಗಾಗಿ ವಾಪಸ್ ಬರ್ತಾ ಇದ್ದೀನಿ. ಬಟ್ ಮುಂದೆ ದಾರಿ ಇದೆ ಹೋಗೋದಕ್ಕೆ, ಹೋಗೋಕ್ಕೆ ದಾರಿ ಇದೆ. ನನಗೆ ಹೋಗೋಕೆ ಇಷ್ಟ ಆಗ್ತಾ ಇಲ್ಲ ವೀಕ್ಷಕರೇ, ಯಾಕಂದರೆ ಜೀವದ ಮೇಲೆ ಸ್ವಲ್ಪ ಆಸೆ ಇಟ್ಕೊಂಡಿದ್ದೀನಿ, ಇನ್ನೂ ಬಾಳಬೇಕು ಬದುಕಬೇಕು ಅನ್ನೋ ಏನೇನೋ ಆಸೆಗಳಿವೆ. ತುಂಬ ಉತ್ತಮವಾದ ಒಂದು ಜಾಗ. ಯಾಕಂತ ಹೇಳಿದ್ರೆ ಇಂಥ ಪ್ರಕೃತಿಯ ಒಂದು ಮಡಿಲಲ್ಲಿ ಬಂದು ಈ ಜಾಗಗಳನ್ನು ನೋಡೋದು ತುಂಬ ಸಂತೋಷ. ಇಲ್ಲೇನೋ ಬಂದಿದ್ದಾರೆ ನೋಡಿ, ಬರೆದಿದ್ದಾರೆ, ವಿವೇಕಕ್ಕಿಂತ ಅದೃಷ್ಟವೇ ಮನುಷ್ಯನನ್ನು ಆಳುವ ಶಕ್ತಿ. ಒಳ್ಳೊಳ್ಳೆ ಸಾಲುಗಳು ಬರೆದಿದ್ದಾರೆ. ಇಲ್ಲಿ ನೋಡಿ ಬಂಡೆಗಳು, ಮತ್ತೆ ಇಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲೋ ಸಾಕಷ್ಟು ಸುರಂಗ ದಾರಿಗಳು ಇಲ್ಲಿ ಕೆಳಗಡೆ ಹೋಗೋದಕ್ಕೆ. ಬಟ್ ಅಲ್ಲೆಲ್ಲ ಹೋಗಿ ತಗ್ಲಾಕಂಡೆ ಅಂತ ಅನ್ನಿಸ್ತು. ದಾರಿ ಇತ್ತು, ಬಟ್ ಏನಂದರೆ ಮನಸ್ಸು ಒಪ್ಪಲಿಲ್ಲ ಹೋಗೋಕ್ಕೆ, ಹಾಗಾಗಿ ವಾಪಸ್ ಬಂದಿದ್ದೀನಿ. ನೋಡಿ ಇಲ್ಲಿ ಮೆಟ್ಲುಗಳ ವ್ಯವಸ್ಥೆನೂ ಮಾಡವ್ರೆ, ಏನೇನೋ ಮಾಡಿದ್ದಾರೆ ಇವರು ಪಾಪ. ಇಲ್ಲಿನ ಟ್ರಸ್ಟಿಗಳು ಸೇರಿ ಏನೇನೋ ಸರ್ಕಸ್ ಮಾಡಿ ಬರೋ ಅಂಥವ್ರಿಗೆ ಒಂದು ಒಳ್ಳೆಯ ರೀತಿಯಾದ ಒಂದು ದೃಶ್ಯಗಳನ್ನು ತೋರಿಸ್ಬೇಕು ಅನ್ನೋ ನಿಟ್ಟಲ್ಲಿ ನೋಡಿ ಸಿಮೆಂಟ್ ರಸ್ತೆಗಳನ್ನು, ಮೆಟ್ಲನ್ನು ಮಾಡಿದ್ದಾರೆ.
ಇವೆಲ್ಲ ನಮಗೆ ಒಂದು ರೀತಿಯಾದ ಒಂದು ಹೊಸ ಅನುಭವ ಅಂತಲೇ ಹೇಳ್ಬೋದು. ಸಾಕಷ್ಟು ಇದೆ, ಇನ್ನು ಮುಂದಕ್ಕೆ ಹೋಗ್ತಾ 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 ಬಹಳ ಇದೆ. ಬಟ್ ಏನಂತ ಹೇಳಿದ್ರೆ ಕೆಲವು ದಾರಿಗಳು ತುಂಬ ಕಿರಿದಾಗಿವೆ. ಅಲ್ಲಿ ಸಾಹಸ ಪಟ್ಕೊಂಡು ಚಿತ್ರದುರ್ಗದ ಕೋಟೆಯಲ್ಲಿ ಓಬವ್ವನ ಕೋಟೆಯಲ್ಲಿ ಹೋಗ್ಬತ್ತೀವಲ್ಲ, ಓಬವ್ವನ ಕಿಂಡಿ ಅಂತೀವಲ್ಲ, ಆ ರೀತಿಯಲ್ಲಿ ದಾರಿಗಳು ನೋಡಿ. ಈ ಥರದ ರಸ್ತೆಗಳು ಕಲ್ಲು ಬಂಡೆ ಮಧ್ಯದಲ್ಲಿ ಇರುವಂಥದ್ದು. ಇದನ್ನೆಲ್ಲ ದಾಟ್ಕೊಂಡು ನಾವು ಬಂದರೆ ಇಲ್ಲಿಗೆ ಬಂದು ಜಾಯ್ನ್ ಆಗ್ತೀವಿ. ನಾನು ಅವಾಗಲೇ ತೋರಿಸ್ಬಿಟ್ಟು ವಾಪಸ್ ಬಂದಲ್ಲ, ಆ ರಸ್ತೆ ಇದು ನೋಡಿ. ಇಲ್ಲಿಂದ ಹೋಗಿ ಹಿಂಗಾಸ್ ಬಂದು ಮತ್ತೆ ಇಲ್ಲೆಲ್ಲ ದಾರಿ ಇದೆ. ಬಟ್ ಒಳ್ಳೆ ವಾತಾವರಣ, ನೈಸರ್ಗಿಕವಾದಂತಹ ಒಂದು ಒಳ್ಳೆಯ ವಾತಾವರಣ ಅಂತ ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಈ ಸಿಟಿಗಳಲ್ಲಿ ಬರೇ ಅಪಾರ್ಟ್ಮೆಂಟ್ಸು, ಐಷಾರಾಮಿ ಬಂಗಲೆಗಳನ್ನು ನೋಡಿದಂತಹ ವ್ಯಕ್ತಿಗಳಿಗೆ ಪರಿಸರದ ಒಂದು ಪರಿಸರವನ್ನು ನೋಡುವಂಥ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ರಸ್ತೆ, ತಿರ್ಗಾ ರಸ್ತೆ ಮಾಡ್ಕೊಂಡು ವಾಪಸ್ ಹಿಂಗೇ ಮೇಲೆ ಹೋಗ್ತಾ ವಾಪಸ್ ಬಹಳ ದಾರಿಗಳಿದೆ. ಸಾಕಷ್ಟು ಪುರಾತನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಬಹಳ ಪವಾಡಗಳು ಇವೆ. ಸಾಕಷ್ಟು ಋಷಿ ಮುನಿಗಳು ಈ ಕಲ್ಲಿನ ಸಾಲುಗಳಲ್ಲಿ ಕೂತು ತಪಸ್ಸನ್ನು ಮಾಡಿದ್ದಾರೆ ಅನ್ನೋ ಮಾತುಗಳು ಇಲ್ಲಿನ ಜನ ಹೇಳ್ತಾರೆ. ಈ ಒಂದು ಜಾಗವನ್ನು ನೋಡಲಿಕ್ಕೆ ಅಂತಲೇ ನಾವು ಸುಮಾರು ಒಂದು 200 ಕಿಲೋಮೀಟ್ರ್ ಆಗಬಹುದು. ಆ ಒಂದು 200 ಕಿಲೋಮೀಟ್ರ್ ಜರ್ನಿ ಮಾಡಿಕೊಂಡು ನಾವು ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿನ ಜಿಲ್ಲಾಧಿಕಾರಿಗಳ ಈ ಒಂದು ಜಾಗದ ಬಗ್ಗೆ ಕೆಲವು ಆಶ್ಚರ್ಯಕಾರಕ ಒಂದು ವಿಚಾರಗಳನ್ನು ತಿಳಿಸಿದರು. ಹಾಗಾಗಿ ಬಂದಿದ್ದೀವಿ. ಬಹಳ ಉತ್ತಮವಾದ ಒಂದು ದೇವಸ್ಥಾನ ನೋಡಿ. ಇಲ್ಲಿ ಯಾವುದೋ ಒಂದು ಸುರಂಗ ಥರ ಇದೆ, ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಾಗಿಲಾಕಿದ್ದಾರೆ, ಒಳಗಡೆ ಪರದೆನೂ ಬಿಟ್ಟಿದ್ದಾರೆ. ಯಾರೋ ಮೋಸ್ಟ್ಲಿ ಸಂಸಾರ ಇದ್ದಾರೆ ಅಂತ ಅನ್ಕೋತೀನಿ. ವೀಕ್ಷಕರೇ, ಸುಸ್ತಾಗೋಗ್ಬಿಟ್ಟಿದ್ದೀನಿ. ಸುತ್ತಾಡ್ತಾ ಸುತ್ತಾಡ್ತಾ ಸೆಕೆ ನೀರು ಕಿತ್ಕೊಂಬರ್ತದೆ. ಯಾಕಂದರೆ ಇದೆಲ್ಲ ಅನುಭವಗಳು ಮೊದಲನೇ ಸತಿ ಪ್ರಯೋಗಗಳು. ಸೊ ಹಾಗಾಗಿ ಭಾಳ ಸುಸ್ತಾಗ್ತಾ ಇದೆ. ಇನ್ನೂ ಸುಮಾರು ಇದೆ ತೋರಿಸೋದಕ್ಕೆ. ನೋಡಿ, ಇಲ್ಲೂ ಸಹ ಒಂದು ದಾರಿ ಇದೆ, ಈ ದಾರಿನಲ್ಲೂ ಹೋಗ್ಬೋದು ಅಂತಾರೆ. ನೋಡಿ, ಇಲ್ಲಿ ಜಾಗ ಇದೆ ನೋಡಿ. ಈ ಥರ ಕಿರಿದಾದ ಜಾಗಗಳಲ್ಲಿ ನಾವು ಹೋಗಬೇಕಾಗುತ್ತೆ. ರಸ್ತೆ ಇದೆ ಹೋಗೋದಕ್ಕೆ, ಬಟ್ ಇದನ್ನೆಲ್ಲ ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಅನುಭವ ಅಷ್ಟೆ. ಈ ಹಿಂದೆ ಇದ್ದಂತಹ ಋಷಿಮುನಿಗಳು, ಇಲ್ಲಿದ್ದಂಥವರು ಯಾವ ರೀತಿ ಇಲ್ಲಿ ಓಡಾಡ್ತಾಯಿದ್ರು ಅನ್ನೋದು. ಆ ಕಾಲದಲ್ಲಿ ಇಲ್ಲಿ ರಸ್ತೆಗಳು ಇರಲಿಲ್ಲ. ಸೊ ಇವಾಗ ಅದನ್ನು ರಸ್ತೆಗಳಾಗಿ ಮಾಡಿಕೊಂಡು ವಾಹನಗಳು ಬರೋ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ಇರುವಂಥದ್ದು ಬಾಗೇಪಲ್ಲಿಯ ಏನು ಆಂಧ್ರ ಹಾಗೂ ಕರ್ನಾಟಕದ ಗಡಿ ಭಾಗ ಆದಂತಹ ಒಂದು ಜಾಗದಲ್ಲಿ ಇರುವಂತಹ ಒಂದು ದೇವಸ್ಥಾನ. ನೋಡಿ, ರಸ್ತೆ ತೋರಿಸ್ತೀನಿ ನಿಮಗೆ. ಇವಾಗ ರಸ್ತೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಅವಾಗ ಇರಲಿಲ್ಲ. ಅವಾಗೆಲ್ಲ ಆ ಕಲ್ಬಂಡೆಗಳ ರಸ್ತೆ ಮಧ್ಯದಲ್ಲೇ ದಾರಿ ಮಾಡಿಕೊಂಡು ಓಡಾಟವನ್ನು ಮಾಡಬೇಕಾಗಿತ್ತು. ನೋಡಿ, ಇದು ದೇವಸ್ಥಾನ ತುಂಬ ಬಹಳ ಪುರಾತನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇಲ್ಲಿ ಒಂದು ಕಲ್ಲನ್ನು ಕೆತ್ತಿದ್ದಾರೆ, ಅದನ್ನು ತೋರಿಸ್ತೀನಿ ನೋಡಿ. ನೋಡಿ, ಶಂಕುಸ್ಥಾಪನೆ ಶ್ರೀ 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 ನಲ್ಲ ಚೌಡೇಶ್ವರಿ ದೇವಸ್ಥಾನ, ನಲ್ಲಸಾನಂಪಲ್ಲಿ ಸಪ್ತಕುಷಿಗಳ ಜ್ಞಾನ ಮಂದಿರ ಮತ್ತು ಸಾಯಿ ಧ್ಯಾನ ಮಂದಿರ, ಶ್ರೀ ಸಾಯಿ ಪ್ರಸಾದ್ ಏನೋ ಬರೆದಿದ್ದಾರೆ. ಸೊ ಇದು ದೇವಸ್ಥಾನ ಬಹಳ ಪುರಾತನ ಕಾಲದ ದೇವಸ್ಥಾನ ಇದು. ನೋಡಿ ಹೇಗಿದೆ, ನಿಜವಾಗ್ಲೂ ಬಹಳ ಅದ್ಭುತವಾದಂಥ ಒಂದು ವಾತಾವರಣ. ಕಲ್ಲು ಬಂಡೆಗಳ ನಡುವೆ ರಸ್ತೆ, ಆ ರಸ್ತೆಗಳಲ್ಲಿ ಗುಹೆಗಳು, ಆ ಗುಹೆಗಳ ಮಧ್ಯದಲ್ಲಿ ಪುರಾತನ ಕಾಲದಲ್ಲಿ ಏನು ಋಷಿಮುನಿಗಳು ತಪಸ್ಸನ್ನು ಮಾಡ್ತಾಯಿದ್ರು, ಅಂತಹ ತಪಸ್ಸಿನ ಒಂದು ಶ್ರೀ ಕ್ಷೇತ್ರ, ಪುಣ್ಯಕ್ಷೇತ್ರ. ನೋಡಿ, ಇವೆಲ್ಲ ಮೆಟ್ಲು ಮಾಡಿರೋಂಥದ್ದು ತಾವು ನೋಡ್ತಾ ಇದ್ದೀರಾ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ರಸ್ತೆ. ಸೊ ಅಲ್ಲಿಂದ ಬರೋರಿಗೆ ಇಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮೆಟ್ಲುಗಳದ್ದು. ಮೊದಲು ಇದು ಯಾವುದೂ ಇರಲಿಲ್ಲ, ಬಹಳ ಕಷ್ಟಪಟ್ಟು ಬರಬೇಕಾಯಿತು ಈ ಬೆಟ್ಟದ ಮೇಲೆ. ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ನೋಡ್ತಾ ಹೋಗಿ, ಇದು ದೇವಸ್ಥಾನ ಶ್ರೀ ಕ್ಷೇತ್ರ ನಲ್ಲ ಚೌಡೇಶ್ವರಿ ದೇವಸ್ಥಾನ, ನಲ್ಲಸಾನಂಪಲ್ಲಿ. ನೋಡಿ ವೀಕ್ಷಕರೇ, ನಲ್ಲಸಾನಂಪಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಒಂದು ಜಿಲ್ಲೆಯಲ್ಲಿ ಈ ಒಂದು ದೇವಿಯ ದೇವಸ್ಥಾನ ಇರುವಂಥದ್ದು. ಈ ದೇವಸ್ಥಾನದಲ್ಲಿ ತಾವು ನೋಡ್ತಾ ಇದ್ದೀರಾ ನೋಡಿ, ದೇವಿಯ ಒಂದು ಮೂರ್ತಿ ಇದೆ. ಈ ಹಿಂದೆ ಈ ದೇವಿಯ ವಿಗ್ರಹದ ಹಿಂದೆಗಡೆ ಸಣ್ಣ ಸಣ್ಣ ಕಲ್ಲುಗಳು ನೋಡಿ, ನೋಡ್ತಾ ಇದ್ದೀರಾ. ತುಂಬ ಹಳೆಯ ಶಿಲೆಗಳಿವೆಲ್ಲ.
ಇದರ ಪೂಜೆಯನ್ನು ಆ ಒಂದು ಸಮಯದಲ್ಲಿ ಋಷಿಮುನಿಗಳು ಇದನ್ನು ಪೂಜೆ ಮಾಡ್ತಾಯಿದ್ರು. ತದನಂತರ ಇಲ್ಲಿ ದೇವಿಯ ಒಂದು ವಿಗ್ರಹವನ್ನು ಇಟ್ಟು ಪ್ರತಿಷ್ಠಾಪನೆಯನ್ನು ಮಾಡಿ ಬರುವಂಥ ಭಕ್ತಾದಿಗಳಿಗೆ ಒಂದು ಒಳ್ಳೆಯದಾಗಲಿ ಅನ್ನೋ ರೀತಿಯಲ್ಲಿ ದೇವಸ್ಥಾನ ನಿರ್ಮಾಣವನ್ನು ಮಾಡಿರುವಂಥದ್ದು. ಪಕ್ಕದಲ್ಲೇ ಸಾಯಿಬಾಬಾ ಅವರ ಒಂದು ಪುತ್ಥಳಿ ಸಹ ಇದೆ, ವಿಗ್ರಹ, ಸಾರಿ, ಸಾಯಿಬಾಬಾ ಅವರ ಒಂದು ವಿಗ್ರಹ. ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನೋ ಶ್ಲೋಕವನ್ನು ಹೇಳಿದಂಥ ಸಾಯಿಬಾಬಾ ಅವರ ಒಂದು ದೇವಸ್ಥಾನ. ಅಮ್ಮ, ಈ ದೇವಸ್ಥಾನದ ಬಗ್ಗೆ ಏನಾದ್ರು ಗೊತ್ತಿದೆಯಾ?
ನಮ್ಗೆ ಗೊತ್ತಿಲ್ಲಣ್ಣ, ನಮ್ಗೆ ಗೊತ್ತಿಲ್ಲ.
ಹಾಂ, ನಿಮಗೇನು ಗೊತ್ತೇನಮ್ಮ?
ಚಿಕ್ಕ ಮಗುವಿಂದ ಅಲ್ಲಿ ಹಿಂದ್ಗಡೆ ಇರೋದು ವಿಗ್ರಹ ಅಲ್ಲ, ಆ ತಾಯಿಯ ಮಕ್ಕಳು.
ಹಾಂ ಹಾಂ,
ವರ್ಷ ಹಿಂದ್ಗಡೆ ಚಿಕ್ಕ ಚಿಕ್ಕ ವಿಗ್ರಹಗಳಿದಾವಲ್ಲ, ಅದು ತಾಯಿಯ ಮಕ್ಕಳು.
ಯಾರು? ಹಾಂ ಹಾಂ, ಓಕೆ.
ವರ್ಷಕ್ಕೊಂದೊಂದು ಇದು ಹುಟ್ತಾ ಇರುತ್ತೆ.
ಹಾಂ ಹ್ಞೂ
ತುಂಬ ಇದು ಐತೆನ ಇಲ್ಲಿ, ಏನು ಅಂದ್ಕೊಂಡ್ರೂ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಬೆಂಗಳೂರು ಜಾಸ್ತಿ ದಿನ ಊರಿಂದ ಬರ್ತಾವ್ರೆ ಭಕ್ತರೆಲ್ಲ.
ಓಹೋ ಹಾಂ
ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತೈತೆ. ಹಿಂದ್ಗಡೆನೇ ಸಾಯಿಬಾಬಾ ಟೆಂಪಲ್ ರೆಡಿ ಆಗ್ತೈತೆ.
ಹ್ಞೂ ಹ್ಞೂ
ಇಲ್ಲಿ ತೀರ್ಥ ಕೊಡ್ತಾರೆ ಕೆಳಗಡೆ.
ಅದೇನಕ್ಕೆ ದೇವ್ರ ತೀರ್ಥ ಕುಡಿದ್ರೆ ಕಲ್ಲು, ಕಿಡ್ನಿ ಸ್ಟೋನ್ ಏನೋ ಇದಾಗುತ್ತೆ?
ಅದೇನೋ ನಮ್ಗೆ ಗೊತ್ತಿಲ್ಲಣ್ಣ, ಅದು ಗೊತ್ತಿಲ್ಲ.
ಹಾಂ, ಯಾಕಂದರೆ ಜಿಲ್ಲಾಧಿಕಾರಿಗಳು ಅದನ್ನು ಹೇಳಿದರು, ಅದೇನೋ ನೀರು ಕುಡಿದ್ರೆ.
ಅದೇ ಹೇಳ್ತವ್ರೆ, ಇಲ್ಲಿ ಗುಹೆಯಲ್ಲಿ ಏನೋ ಕಲ್ಲುಗಳು ಸಿಕ್ಕವಂತೆ, ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತವ್ರೆ.
ಹಾಂ ಹಾಂ ಹ್ಞೂ ಹ್ಞೂ
ಭಕ್ತರೆಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಏನಾದ್ರು ಕೇಳಿದ್ರೆ ಪರವಾಗಿಲ್ಲ, ನಮಗೆಲ್ಲ ವಾಸಿ ಆಗೈತೆ ಅಂತವ್ರೆ.
ಹ್ಞೂ ಹ್ಞೂ ಹ್ಞೂ
ಅದು ನಾವೇನು ತಗೊಂಡಿಲ್ಲ, ತಗೊಂಡಿರೋರು ಹೇಳ್ತವ್ರೆ ಅಷ್ಟೇ.
ಹ್ಞೂ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಇಲ್ಲಿ ಪೂಜೆ ಮಾಡೋರು ನಮ್ಮ ಯಜಮಾನ್ರೇನ.
ಹಾಂ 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 ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಮ್ಮ?
ಹ್ಞೂ. ಇಲ್ಲಿ ಸುಮಾರು ನಮ್ಮ ತಾತರ ಕಾಲದಿಂದ ಮಾಡ್ತವ್ರೆ. ಅಲ್ಲಿರೋರು ನಮ್ಮ ತಾತ.
ಹಾಂ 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 ಹಾಂ
ಅಲ್ಲಿಂದ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಹಾಗೆ ಬರ್ತವ್ರೆ.
ಹ್ಞೂ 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 ಸರಿ ಸರಿ ಸರಿ. ನೋಡಿ, ಈ ಒಂದು ದೇವಸ್ಥಾನದ ಅರ್ಚಕರು ಏನಿದ್ದಾರೆ, ಆ ಅರ್ಚಕರ ಧರ್ಮಪತ್ನಿಯಾದಂಥವರು ಇವಾಗ ಮಾತಾಡಿದಂಥದ್ದು. ಸೊ ಈ ಒಂದು ದೇವಸ್ಥಾನದ ಪವಾಡಗಳ ವಿಚಾರವಾಗಿ ಹೇಳೋದಾದರೆ ಸಾಕಷ್ಟು ಇವೆ. ಯಾಕಂದರೆ ಇವತ್ತು ಇಲ್ಲೇನೋ ದೇವರ ಕಾರ್ಯ ನಡೀತಾ ಇದೆ ಹಿಂಭಾಗದಲ್ಲಿ, ದೇವಸ್ಥಾನದ ಹಿಂಭಾಗದಲ್ಲಿ. ಸೊ ಹಾಗಾಗಿ ಈ ದೇವಸ್ಥಾನದ ವಿಚಾರವಾಗಿ ಸ್ಪಷ್ಟೀಕರಣ ಪಡೆಯೋದಕ್ಕೆ, ಅಂದರೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಪಡೆಯೋದಕ್ಕೆ ಇಲ್ಲಿ ಯಾರೂ ಇಲ್ಲ. ಹಾಗಾಗಿ ಅಲ್ಲಿ ಹಿಂದೆಗಡೆ ಹೋಗಿ ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಪಡ್ತೇನೆ. ಸಾಧ್ಯವಾದರೆ ಮಾತಾಡಿಸ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಯಾವಾಗ ನಾನು ಒಂದ್ಸತಿ ಮತ್ತೆ ಬಿಡುವು ಮಾಡ್ಕೊಂಡು ಬಂದು ಇಲ್ಲಿಂದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ.